ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಆಪರೇಷನ್ ಸಿಂಧೂರ ಬಳಿಕ ಪಾಕ್ ವಿರುದ್ಧ ಮತ್ತೊಂದು ಬಿಗ್ ಸ್ಟೆಪ್ ಅನ್ನ ತಗೊಂಡ ಭಾರತ, ವರ್ಲ್ಡ್ ಬ್ಯಾಂಕ್ಗೆನೆ ಸೆಡ್ಡು ಹೊಡೆದ ಭಾರತದ ಸರ್ಕಾರ. ಇದು ಒಂದು ನ್ಯೂಸ್. ಎರಡು ಅತ್ಯಂತ ಪ್ರಮುಖ ಬೆಳವಣಿಗೆಗಳಾಗ್ತಿದ್ದಾವೆ. pakistan ಅಷ್ಟೇ ಅಲ್ಲ, bangladeshವನ್ನ ನಲುಗಿಸುವಂಥ ಒಂದು ಸ್ಟೆಪ್ ಅನ್ನ ಭಾರತ ತಗೊಳ್ತಿದೆ. ಈಗ ಬಾಂಗ್ಲಾ ನೊಬೆಲ್, ಆ ನೊಬೆಲ್ ನಾಯಕತ್ವದಲ್ಲಿ ಈಗ ಹೋಗ್ತಿರುವಂಥ ಬಾಂಗ್ಲಾ ಹಂಗೆ ಶೇಕ್ ಆಗಬೇಕು, ಆ ರೀತಿಯದ್ದೊಂದು ಡೆವಲಪ್ಮೆಂಟು. ಎರಡನ್ನೂ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ವೀಕ್ಷಕರೇ, ನಿರಂತರವಾಗಿ ಆಪರೇಷನ್ ಸಿಂಧೂರ ಬಳಿಕ ಭಾರತ ಒಂದು ಕ್ಷಣವೂ ವಿರಮಿಸದೆ ನಾನೇನೇನು ಮಾಡಬೇಕು pakistanವನ್ನ ಕಟ್ ಹಾಕೋದಿಕ್ಕೆ ಮತ್ತು pakistanಕ್ಕೆ ಸಪೋರ್ಟ್ ಕೊಡೋರನ್ನ ಕಟ್ ಹಾಕೋದಿಕ್ಕೆ ಅನ್ನುವಂಥ ನಿರಂತರ ಕಾರ್ಯಾಚರಣೆ ಮಾಡ್ತಾ ಇದೆ. ಒಂದು ಕ್ಷಣ ಕೂಡ ಪಾಸ್ ಆಗಿಲ್ಲ. ಆಪರೇಷನ್ ಸಿಂಧೂರ ಪಾಸ್ ಆಗಿದೆ, ಬಟ್ ಅದಕ್ಕೆ ಬುದ್ಧಿ ಕಲಿಸೋದಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ತಾ ಇದೀವಿ. ಈಗ induswatertreaty ಇರಬಹುದು, ಬೇರೆ ಬೇರೆ ಏನೇನು ಆಗಬೇಕಿತ್ತೋ pakistanಕ್ಕೆ ಟೈಟ್ ಮಾಡೋದಕ್ಕೆ ಅದೆಲ್ಲ ನಡೀತಾ ಇದೆ ಅಲ್ವಾ. ಈಗ ನೋಡಿ, worldbankಗೆ ಇಂಡಿಯಾ ಏನಂತ ಹೇಳಿದೆ ಅಂತ ಕೇಳಿದ್ರೆ, worldbank ಮಧ್ಯಸ್ಥಿಕೆಯಲ್ಲೇ ಅಲ್ವಾ ಈ ಸಿಂಧೂ ನದಿ ನೀರಿನ ಒಪ್ಪಂದ ಆಗಿದ್ದು. ಸರಿ, ಈಗ ಆಪರೇಷನ್ ಸಿಂಧೂರದ ಟೈಮಲ್ಲಿ ಸಸ್ಪೆನ್ಷನ್ ಮಾಡಿದ್ವಿ ನಾವು, ಮತ್ತು ಅದು ಶಾಶ್ವತವಾಗಿ ಅದನ್ನ ಕೈ ಬಿಟ್ಟಿರುವಂಥ ನಿರ್ಧಾರವನ್ನು ನಾವು ವಿಶ್ವಸಂಸ್ಥೆಯಲ್ಲಿಯೇ ತಿಳಿಸಿದ್ದೀವಿ. ಇಷ್ಟಾದ್ಮೇಲೂ ಕೂಡ worldbank ಏನು ಮಾಡ್ತಿದೆ ಇಲ್ಲಿ, ಪ್ರೊಸೀಡಿಂಗ್ಸ್ ನಿಲ್ಲಿಸಿ ವಾಪಸ್ ಹೊರಡಿ ಅನ್ನುವಂಥ ಆದೇಶವನ್ನ ಹೊರಡಿಸಿದೆ ಭಾರತ ಸರ್ಕಾರ. ಈಗ ನಿಮ್ಮ ಅಸ್ತಿತ್ವನೇ ಇಲ್ಲಿಲ್ವಲ್ಲ. ಆಪರೇಷನ್ ಸಿಂಧೂರ ಬಳಿಕ ಈ ಟ್ರೀಟಿ ಕ್ಯಾನ್ಸಲ್ ಆದ್ಮೇಲೆ, ಸಸ್ಪೆಂಡ್ ಅಲ್ಲ ಕ್ಯಾನ್ಸಲ್ಲೇ ಅದು, ಅದಾದ ಮೇಲೆ ನಿಮ್ಮ ಅಸ್ತಿತ್ವವೇ ಇಲ್ಲಿಲ್ಲ. worldbank ಏನ್ ಮಾಡ್ತಿತ್ತು, ಒಬ್ಬ ನ್ಯೂಟ್ರಲ್ ಎಕ್ಸ್ಪರ್ಟ್ ಅನ್ನ, ಅಂದ್ರೆ ಯಾರ್ಯಾರು ಏನ್ ಡ್ಯಾಮ್ ಕಟ್ತಿದ್ದಾರಾ ಮತ್ತೊಂದು ಮಾಡ್ತಿದ್ದಾರಾ, ಆಬ್ಜೆಕ್ಷನ್ ಬರ್ತಿತ್ತು. ಭಾರತ ಏನೇ ಮಾಡೋದಿಕ್ಕೆ ಹೊರಟರು ಕೂಡ pakistan ಆಬ್ಜೆಕ್ಷನ್ ಹಾಕ್ತಿತ್ತು. ಅದನ್ನ ಸುಧಾರಿಸೋದಿಕ್ಕೆ ಟ್ರಿಬ್ಯುನಲ್ಲು, ಇಲ್ಲೊಬ್ಬ ನ್ಯೂಟ್ರಲ್ ಎಕ್ಸ್ಪರ್ಟು, ಅದೆಲ್ಲ ನೇಮಕ worldbank ನೋಡ್ಕೊಳ್ತಾ ಇತ್ತು. ಆಪರೇಷನ್ ಸಿಂಧೂರ ಬಳಿಕ ನಾನು ಮಧ್ಯಸ್ಥಿಕೆ ವಹಿಸಲ್ಲ, ಹೆಸರಿಗಷ್ಟೇ ನಾನಿದ್ದೆ ಅಂತ ಬಾಯಿ ಮಾತಿಗೆ ಹೇಳಿದ್ರು ಕೂಡ ಪ್ರತಿ ಹಂತದಲ್ಲೂ ಭಾರತದ ಏನೇ ಪ್ರಾಜೆಕ್ಟ್, ಹೈಡ್ರೋ ಪವರ್ ಇರಬಹುದು, ಡ್ಯಾಮ್ ಇರ್ಬೋದು, ಎಲ್ಲದಕ್ಕೂ ಅಡ್ಡಗಾಲು ಹಾಕೊಂಡು ಬಂದಿರೋದು pakistanಕ್ಕೆ ಸಪೋರ್ಟ್ ಮಾಡ್ಕೊಂಡು ಇದೇ worldbank. ಯಾರು ಕಂಟ್ರೋಲ್ ಇದೆ worldbank ಗೊತ್ತು. ಸೊ ಈಗ worldbank ಅನ್ನು ವಾಪಸ್ ಕಳಿಸ್ತಾ ಇದೆ ಭಾರತ. ಆ ನ್ಯೂಟ್ರಲ್ ಎಕ್ಸ್ಪರ್ಟ್ ಈಗ ನೇಮಕ ಆಗಿದ್ದು ಮೈಕೆಲ್ ಲಿನೋ ಅಂತ ಆತನ ಹೆಸರು. ಇನ್ನು ಮುಂದೆ ನೀವು ರಟ್ಲೆ ಮತ್ತು ಕಿಶನ್ ಗಂಗಾ ಈ ಎರಡು ಹೈಡ್ರೋ ಪವರ್ ಡಿಸ್ಪ್ಯೂಟ್ ಅನ್ನ ಏನು ಪ್ರೊಸೀಡಿಂಗ್ಸ್ ಮಾಡ್ತಿದ್ರಲ್ಲ ಅದನ್ನ ಈಗಲೇ ಸ್ಟಾಪ್ ಮಾಡಿ, ನಿಮ್ಗೂ ಅದಕ್ಕೂ ಸಂಬಂಧನೇ ಇಲ್ಲ. ಇನ್ ಡಿಸ್ಪ್ಯೂಟ್ ಉಳ್ಕೊಂಡಿದ್ರೆ ತಾನೇ ಅಲ್ಲಿ ನೀವು ಇರೋದಕ್ಕೆ. ಈಗ ನಾವು ಯಾವುದೇ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಳ್ಳೋದಕ್ಕೆ ಸ್ವತಂತ್ರರಿದ್ದೀವಿ. ನಾವು ಏನು ಒಪ್ಪಂದ ಮಾಡ್ಕೊಂಡಿದ್ವಲ್ಲ ಅದರ ಅನುಸಾರವೇ ನಾವು ಸ್ವತಂತ್ರರಿದ್ದೀವಿ. ಇಲ್ಲಿ ಸರ್ಕಮ್ಸ್ಟೆನ್ಸಸ್ ಚೇಂಜ್ ಆದಾಗ ಆ ಇಂಡಸ್ ಟ್ರೀಟಿಯನ್ನ ಸಸ್ಪೆಂಡ್ ಮಾಡುವಂತಹ ಕಂಡೀಷನ್ ಕೂಡ ಒಪ್ಪಂದ ಆದಾಗಲೇ ಇತ್ತು, ಈಗ ಚೇಂಜ್ ಆಗಿದೆ. ಆ ಎಲ್ಲ ಕಂಡೀಷನ್ಗಳನ್ನು pakistan ಮುರಿದಿದೆ. ಸೊ ಇದು ಸಸ್ಪೆಂಡ್ ಆಗಿದೆ, ಶಾಶ್ವತವಾಗಿ ಅದನ್ನು ಕೈ ಬಿಡಲಾಗಿದೆ. ಸೊ ನಿಮ್ಮ ಅವಶ್ಯಕತೆ ಇಲ್ಲ, ಹೊರಡಿ ಅಂತ worldbank ಗೆ ಸರಿಯಾದಂಥ ಚಾಟಿ ಏಟನ್ನು ಕೊಟ್ಟಿದೆ ಭಾರತ. ಕಳೆದ 3 ವರ್ಷಗಳಿಂದ 2022ರಿಂದ ಇಲ್ಲಿನೋ ನ್ಯೂಟ್ರಲ್ ಎಕ್ಸ್ಪರ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದು, worldbank ಮೂಲಕ ಅಪಾಯಿಂಟ್ ಆಗಿದ್ದಿದ್ದು, ಈತನನ್ನ ಈಗ ಹಿಂದಕ್ಕೆ ಪುಷ್ ಮಾಡ್ತಾ ಇರೋದು, ನಿಮಗಿಲ್ಲೇನು ಕೆಲಸ ಅಂತ. ಹಾಗೆ ಇನ್ನೇನಾಗತ್ತೆ, ಮುಂದೇನಾಗತ್ತೆ ಅಂತ ಕೇಳಿದ್ರೆ, ಭಾರತ ಈಗಾಗಲೇ 2 ಬಿಗ್ ಸ್ಟೆಪ್ಗಳನ್ನು ತಗೊಂಡಿರೋದು indus watertreaty ಬಗ್ಗೆ. ಕ್ವಿಕ್ ಆಗಿ ಮತ್ತೊಂದ್ಸಲ ಹೇಳ್ಬಿಡ್ತೀನಿ, ಯಾಕಂದ್ರೆ ಈಗಾಗಲೇ ನಾವು ಅದ್ರ ಬಗ್ಗೆ ಎಲ್ಲ ಡೀಟೇಲ್ ರಿಪೋರ್ಟ್ ಮಾಡಿದ್ದೀವಿ. ಒಂದು, ಎಲ್ಲ ಕಡೆ ಹೂಳೆತ್ತುವಂಥ ಕಾರ್ಯ, ಹೂಳು ತುಂಬಿಕೊಂಡು ವರ್ಷಗಟ್ಟಲೆ ಅದು ಎತ್ತುತ್ತಾನೆ ಇರಲಿಲ್ಲ, ಹಾಗೆ ಇರ್ತಾ ಇತ್ತು. ಈಗ ಹೂಳೆತ್ತೋ ಮೂಲಕ ಸರಾಗವಾಗಿ ನಮಗೆ ಜಾಸ್ತಿ ನೀರು ತುಂಬಿಕೊಳ್ಳುತ್ತೆ, ಮತ್ತು ಆ ಎಲ್ಲ ಮಣ್ಣು ಕೂತಿರೋದಿರುತ್ತಲ್ಲ ಕೆಳಗಡೆ, ಆ ಮಣ್ಣೆಲ್ಲ ಫ್ಲಶ್ ಆಗಿ ಎಲ್ಲಿಗೆ ಹೋಗುತ್ತೆ? pakistan ಕ್ಕೆ ಹೋಗಿ ಅವರ ಡ್ಯಾಮ್ಗಳಲ್ಲಿ ಕೆಳಗಡೆ ಕೂತ್ಕೊಳ್ಳುತ್ತೆ. ಅವರ ಸ್ಟೋರೇಜ್ ಕೆಪಾಸಿಟಿ ಕಡಿಮೆ ಆಗತ್ತೆ, ಬಹಳ ದೊಡ್ಡ ರಿಸ್ಕನ್ನು ತಂದಿಡುತ್ತೆ. ಅಷ್ಟೇ ಎಲ್ಲ ಬ್ಲಾಕೇಜಸ್ಸು ಮತ್ತೊಂದು ಅಂತ ಸಮಸ್ಯೆಗೂ ಇದು ದಾರಿಯಾಗತ್ತೆ pakistan ಕ್ಕೆ. ಅದೊಂದು ಈಗ ತಕ್ಷಣಕ್ಕೆ ಕೊಡ್ತಾ ಇರುವಂತಹ ಶಾಕು. ಮತ್ತೊಂದು ಕಡೆ ಡೈವರ್ಷನ್ ಮಾಡಿದ್ದಾರೆ, ವಾಟರ್ ಡೈವರ್ಷನ್ ಮಾಡಿದ್ದಾರೆ ಈಗ ಎಲ್ಲೆಲ್ಲಿ ಆಗತ್ತೋ ಅಲ್ಲಲ್ಲಿ. ಮತ್ತೆ ಸುಮಾರು ನೂರಾರು ಕಿಲೋಮೀಟರ್ ಗಟ್ಟಲೆ ಲಿಂಕಿಂಗ್ ಕ್ಯಾನಲ್ಗಳನ್ನು ಮಾಡುವ ಮೂಲಕ ವೆಸ್ಟರ್ನ್ ಈಸ್ಟರ್ನ್ ರಿವರ್ನ ಲಿಂಕ್ ಮಾಡಿ ರಾಜಸ್ಥಾನದ ಗಂಗಾನಗರ್ಗೂ ಕೂಡ ನೀರನ್ನು ಹರಿಸುವಂತಹ ಪ್ರಾಜೆಕ್ಟು ಹರಿಯಾಣ, ಪಂಜಾಬ್, ರಾಜಸ್ಥಾನ, ಜಮ್ಮು ಕಾಶ್ಮೀರ, ಹಿಮಾಚಲ ಬೇರೆ ಬೇರೆ ರಾಜ್ಯಗಳಿಗೆ ಇದು ಕನೆಕ್ಟ್ ಮಾಡುತ್ತೆ. ಎಲ್ಲರ ನೀರಿನ ಹಾಹಾಕಾರ ತೀರಿಸುತ್ತೆ. ಸ್ಪೆಷಲಿ ರಾಜಸ್ಥಾನದಲ್ಲಿ ಏನು ಬರ ತಾಂಡವವಾಡುತ್ತಲ್ಲ, ಅದನ್ನ ಕಂಪ್ಲೀಟ್ ಆಗಿ ಶಾಶ್ವತವಾಗಿ ಪರಿಹರಿಸುವಂಥ ಬಿಗ್ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಂಡಿದೆ ಮತ್ತು ತ್ವರಿತಗತಿಯಲ್ಲಿ 2 ವರ್ಷದೊಳಗೆ ಕಂಪ್ಲೀಟ್ ಆಗುತ್ತೆ ಅಂತ ಅಮಿತ್ ಶಾ ಅವರು ಗುಡುಗಿದ ಬೆನ್ನಲ್ಲೇ ಈಗ ಅಮೆರಿಕ ಸಪೋರ್ಟ್ ಅನ್ನ ತಗೊಂಡು ಹೆಚ್ಚಿಗೆ ಬಲ ಬಂದಂತೆ ಮಾತನಾಡ್ತಿರೋ pakistan ಏನ್ ಮಾಡಿದೆ ಗೊತ್ತಾ? ಈಗ ಯುದ್ಧ ಘೋಷಣೆ ಮಾಡಿದೆ ಭಾರತದ ಮೇಲೆ. ಆಪರೇಷನ್ ಸಿಂಧೂರದ ಬಳಿಕ ನೀವು ನೀರು ನಿಲ್ಲಿಸ್ತೀನಿ ಅಂತ ರಿಪೀಟ್ ಮಾಡಿದ್ರೆ ಇನ್ನೂ ಒಂದು ಚಾನ್ಸ್ ಕೊಡ್ತೀನಿ ನಿಮ್ಗೆ ಅಂತ ನಮಗೆ ಚಾನ್ಸ್ ಕೊಡ್ತಿದೆ pakistan. ಏನಾದರೂ ಭಾರತ indus watertreaty suspension ಅನ್ನ ವಾಪಸ್ ತಗೊಳ್ಳದೆ ಇದ್ರೆ ಯುದ್ಧ ಸಾರ್ತೀವಿ. ಯುದ್ಧದ ಮೂಲಕ ಮೂರಲ್ಲ, ನಮ್ಮ ಪಾಲಿಗಿದ್ದ ಮೂರಲ್ಲ, 6 ರಿವರ್ನ, ಈಸ್ಟರ್ನ್ ವೆಸ್ಟರ್ನ್ 6 ರಿವರ್ನ ನಾವು ನಮ್ಮ ಹಿಡಿತಕ್ಕೆ ತಗೊಳ್ತೀವಿ. ಸೊ ನಾವು ನೀರಿನ ಮೇಲೇನೆ ಅಟ್ಯಾಕ್ ಮಾಡ್ತೀವಿ. 6 ನದಿಗಳನ್ನು ಕೂಡ ನಮ್ಮ ವಶಕ್ಕೆ ಪಡೆದುಕೊಳ್ಳೋ ತನಕ ನಮ್ಮ ಯುದ್ಧ ನಿಲ್ಲಲ್ಲ. ಅಂತಹ ಭೀಕರವಾದಂತಹ ದಾಳಿಯನ್ನ pakistan ನಡೆಸಲಿದೆ ಅನ್ನುವಂತಹ ಘೋಷಣೆಯನ್ನ ಮೊಳಗಿಸಿದ್ದಾರೆ ಮಾಜಿ ವಿದೇಶಾಂಗ ಸಚಿವರೂ ಆಗಿದ್ದ ಭುಟ್ಟೋ. ಈಗೆಲ್ಲ ಬೇರೆ ಬೇರೆ ದೇಶಕ್ಕೆ ಹೋಗಿ ಭಾರತನ ಕಾಪಿ ಮಾಡಿಕೊಂಡು ಹೇಳಿ ಬಂದಿದ್ದು ಅದೇ ಬಿಲಾವಲ್ ಭುಟ್ಟೋ ಈಗ ಗುಡುಗಿರೋದು pakistan ಇದನ್ನ ಹೇಳ್ಕೊಂಡೇ ಬಂದಿದೆ. ಮುನೀರ್ನಿಂದ ಹಿಡಿದು ಶರೀಫಿಂದ ಹಿಡಿದು ಎಲ್ಲರೂ ಹೇಳ್ಕೊಂಡು ಬಂದಿರೋದೇ. ಈಗ ಅಧಿಕೃತವಾಗಿ 6 ರಿವರ್ ನಮ್ಮ ವಶಕ್ಕೆ ಪಡ್ಕೊಳ್ಳುವಂಥ ಒಂದು ಯುದ್ಧ ಅಂತ ಘೋಷಣೆ ಬೇರೆ ಮಾಡಿರೋದು. ಇದು pakistan ದ ಕಥೆ. ಭಾರತ ಸ್ಟ್ರಾಟಜಿಕ್ ಆಗಿ ಮೂವ್ ಮಾಡ್ತಿದೆ, ಎಲ್ಲಿ ಹೊಡಿಬೇಕೋ ಅಲ್ಲಿ ಹೊಡಿತಿದೆ. ಆದ್ರೆ pakistan ಮೈ ಪರ್ಚ್ಕೊಳ್ತಿದೆ ಕೈಲಾಗದೆ. ಇನ್ನು bangladeshಕ್ಕೆ ಕೊಟ್ಟಿರುವಂತಹ ಹೊಡೆತ ಯಾವುದು? bangladeshದ ಜೊತೆಗೂ ಒಂದು ನದಿ ನೀರಿನ ಒಪ್ಪಂದ ಇದೆ, ಮತ್ತದು bangladeshದ ಜೀವನಾಧಾರವಾಗಿದೆ, ಟ್ರಾನ್ಸ್ಪೋರ್ಟ್ ಆಧಾರವಾಗಿದೆ, ಹಾಗೆ ಮೀನುಗಾರಿಕೆಯ ಆಧಾರವಾಗಿದೆ, ಕೃಷಿ ಕುಡಿಯೋ ನೀರಿಗೆ ಅತ್ಯವಶ್ಯಕವಾಗಿದೆ. ಅಂತಹ ಒಂದು ಪ್ರಾಜೆಕ್ಟ್ ಅನ್ನ, ಅಂದ್ರೆ ಇಂಥ ಒಂದು ಒಪ್ಪಂದವನ್ನ ಈಗ ಕ್ಯಾನ್ಸಲ್ ಮಾಡಲಿದೆ ಭಾರತ. ಅದರ ಅವಧಿ ಮುಗಿತಾ ಇದೆ, ಮತ್ತೆ ಅದನ್ನು ರಿನ್ಯೂವಲ್ ಮಾಡಬೇಕಿತ್ತು. ಆ ಪ್ರಾಸೆಸ್ಸು ಆಗೋದಕ್ಕೆ ನಾವು ಬಿಡಲ್ಲ, ಯಾಕಂದ್ರೆ ನಮ್ಮ ಮನಸ್ಸು ಬದಲಾಗಿದೆ. ಈಗ ಮನಸ್ಸು ಮಾಡಿ ನೀವು ತುಂಬಾ ಕೈಕಾಲಿಗೆ ಹಿಡಿದು ಬೇಡ್ಕೊಂಡಿದ್ದಕ್ಕೆ ಅವತ್ತು ಕೊಟ್ಟಿದ್ವಿ. ಗಂಗಾ ನದಿ, ಗಂಗಾ ನೀರಿನ ಒಪ್ಪಂದ, ಗಂಗಾ ನದಿ ನೀರಿನ ಒಪ್ಪಂದವನ್ನ ಮುರಿಯೋದಕ್ಕೆ ಮುಂದಾಗ್ತಿದೆ ಈಗ ಭಾರತ bangladeshಕ್ಕೆ. ಇದು ಅಂತಿಂಥ ಶಾಕ್ ಅಲ್ಲ, ಸಿಡಿಲಿನಂಥ ಶಾಕ್. ಏನ್ ಮಾಡುತ್ತೆ ಅಂತ ಕೇಳಿದ್ರೆ, ಈ ನೀರು ನೋಡಿ, ಈ ಒಪ್ಪಂದ ಗಂಗಾ ನದಿ ಒಪ್ಪಂದ ಅಲ್ಲಿಗೆ bangladeshದಲ್ಲಿ ಪದ್ಮಾ ನದಿಯಾಗ ಹರಿಯತ್ತೆ. ಈ ಒಪ್ಪಂದ 1996 ಡಿಸೆಂಬರ್ 12ನೇ ತಾರೀಕಾಗಿದ್ದು, 30 ವರ್ಷದ ಮಾತುಕತೆ ಲೆಕ್ಕಾಚಾರದ ಪ್ರಕಾರ ಅದು ಮುಗಿದು ಹೋಗುತ್ತೆ 2026ರ ವರ್ಷದಲ್ಲಿ, ಅಂದ್ರೆ ಇನ್ನು ಒಂದು ವರ್ಷದಲ್ಲಿ ಅದು ಮುಗಿದು ಹೋಗುತ್ತೆ. ನಾವು ಇದನ್ನ ಕ್ಯಾನ್ಸಲ್ ಮಾಡ್ತೀವಿ, ರಿನ್ಯೂವಲ್ ಮಾಡಲ್ಲ, ಕ್ಯಾನ್ಸಲ್ ಮಾಡ್ತೀವಿ ಅನ್ನುವಂಥ ಸೂಚನೆ ಭಾರತ ಕೊಟ್ಟಿದ್ದು. ನಮಗೆ ಸಿಕ್ಕಾಪಟ್ಟೆ ರಿಕ್ವೈರ್ಮೆಂಟ್ಸ್ ಇದೆ, ಅಫಿಷಿಯಲ್ಸ್ ಇಂದ ಹೇಳಿಸಿದೆ ಭಾರತ. ಏನಂತ, ಆಗಾಗ ಮೀಟಿಂಗ್ಗಳಾಗ್ತಿರ್ತವಲ್ಲ ಈ ನದಿ ನೀರಿನ ಒಪ್ಪಂದ ಎರಡು ರಾಷ್ಟ್ರಗಳ ನಡುವೆ ಆದಾಗ, ಈ ಸಲ ಏನ್ ಹೇಳಿದೆ ಅಂದ್ರೆ, ನಾವು ಮತ್ತೆ 30 ವರ್ಷ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆ. ಆಪರೇಷನ್ ಸಿಂಧೂರದ ಬಳಿಕ ನಮ್ಮ ರಿಕ್ವೈರ್ಮೆಂಟ್ಸು ಕೂಡ ಬೇರೆ ಬೇರೆ ರೀತಿ ಇದೆ, ಸೊ ನಿಮ್ಗೆ ನೀರು ಕೊಡೋಕ್ಕಾಗಲ್ಲ ಅಂತ ಮುಖದ ಮೇಲೆ ಹೊಡೆದು ಟೈಟ್ ಸ್ಲ್ಯಾಪ್ ಕೊಟ್ಟು ಕಳಿಸಿರೋದು. Bangladesh ಈಗ pakistan ದ ರೀತಿನೂ ಮಾತಾಡೋಕ್ಕಾಗಲ್ಲ. ಇದು ನಾವು ಅದೂ ಹಂಗೇನೆ, ಅವ್ರು ಬೇಡ್ಕೊಂಡಿದ್ದಕ್ಕೆ ಯಾರೋ ಮಧ್ಯಸ್ಥಿಕೆ ವಹಿಸಿ ನಾವು ದಾನ ಕೊಟ್ಟಿದ್ದೆ ಇಲ್ಲ ಅಂತಲ್ಲ, ನಮ್ಮದೇ ಹಕ್ಕಿರೋದು. ಆದ್ರೆ ಇಲ್ಲಿ ಹಂಗೂ ಅಲ್ಲ, ಇದು ಕಂಪ್ಲೀಟ್ ಆಗಿ ನಮ್ಮ ನೀರನ್ನ ಪಾತ್ರೆಯಲ್ಲಿ ತುಂಬ ಅವ್ರಿಗೆ ಕೊಟ್ಟಂಗೆ ಬಾಂಗ್ಲಾಗೆ. ನಾವು ಎನಿ ಟೈಮ್ ಅದನ್ನು ಸ್ಟಾಪ್ ಮಾಡ್ಬೋದು, ಅವ್ರು ಯಾವ ಚಕಾರನೂ ಎತ್ತಕ್ಕಾಗಲ್ಲ, ಯಾರ ಮಧ್ಯಸ್ಥಿಕೆನೂ ಇರಲ್ಲ ಇಲ್ಲಿ. ಏನಾಗತ್ತೆ ಈಗ ಅಂತ ಕೇಳಿದ್ರೆ ನೋಡಿ, ಮಾರ್ಚಿಂದ ಜೂನ್ ತನಕ ಈ ಅವಧಿಯಲ್ಲಂತೂ ಬಾಂಗ್ಲಾದಲ್ಲಿ ಬಹಳ ದೊಡ್ಡ ಕೊಲ್ಯಾಪ್ಸ್ಗೆ ಕಾರಣ ಆಗತ್ತೆ ಇದು. ಅವರ ಆಹಾರದ ಮೂಲವಾಗಿರುವಂತಹ ಭತ್ತ, ಒಂದು ವಿಶೇಷ ತಳಿಯ ಭತ್ತವನ್ನ ಬೆಳೆಯೋದಕ್ಕೆ ಈ ನೀರೇ ಅನಿವಾರ್ಯ, ಅದು ಇರಲ್ಲ. ಹಾಗೆ ಹಳ್ಳಿ ಪ್ರದೇಶಗಳಿಗೆ, ಬಾಂಗ್ಲಾದಲ್ಲಿ ಹಳ್ಳಿ ಪ್ರದೇಶಗಳಿಗೆ ಕನೆಕ್ಷನ್ನೇ ಈ ವಾಟರ್ ವೇ, ಇಲ್ಲಿಂದಾನೇ ಟ್ರಾನ್ಸ್ಪೋರ್ಟ್ ನಡೆಯೋದು. ಅಲ್ಲಿ ಫ್ಲೋ ಕಡಿಮೆ ಆಗ್ಬಿಟ್ರೆ ಹೆಂಗೆ ಹೋಗ್ತಾರೆ ಅವರು? ಆ ಫ್ಲೋವನ್ನು ಕಡಿಮೆ ಮಾಡುವ ಮೂಲಕ bangladeshಕ್ಕೆ ಅದೊಂದು ಆಘಾತ. ಮತ್ತು ಮೀನುಗಾರಿಕೆ ಬಹಳ ದೊಡ್ಡ ಜೀವನಾಧಾರ. bangladeshದ ಮೀನು ಭಾರತಕ್ಕೆ ಬರುತ್ತೆ.
ಅಲ್ಲಿ ಮರಿ ಮಾಡುವಂಥ ಸಮಯ, ಮೊಟ್ಟೆ ಮರಿ ಮಾಡುವಂಥ ಸಮಯದಲ್ಲಿ ಭಾರತ ಇಂತಹ ಹೊಡೆತವನ್ನು ಕೊಟ್ಟು ಬಿಟ್ರೆ ಮೀನುಗಾರಿಕೆ ಕೂಡ ತಲೆ ಕೆಳಗಾಗೋಗುತ್ತೆ bangladeshದಲ್ಲಿ. ಸೊ ಇದು ಸಣ್ಣ ಪ್ರಮಾಣದಲ್ಲ, ಕುಡಿಯೋದ್ರಿಂದ ಹಿಡಿದು ಬೆಳೆಯೋ ತನಕ ಎಲ್ಲದಕ್ಕೂ ಆಧಾರವಾಗಿರುವಂಥ ನಮ್ಮ ಗಂಗಾ ನದಿಯ ನೀರು, ಅಲ್ಲಿ ಪದ್ಮೆಯಾಗಿ ಹರಿಯುವಂಥ ನೀರಿದೆಯಲ್ಲ, ಅದನ್ನ ಕಟ್ ಮಾಡುತ್ತೆ ಭಾರತ. ಅದು ಈಗ bangladeshಕ್ಕೆ ಬಹಳ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಭಾರತ ಕೊಡ್ತಿರೋದು. pakistanದ ಜೊತೆ ನಿಲ್ತು ಇನ್ನೊಂದು pakistan ಆಗಿ ನಿಧಾನಕ್ಕೆ ಪರಿವರ್ತನೆ ಆಗ್ತಾ ಇದೆ. ಅಮೆರಿಕದ ಕೈಗೊಂಬೆಯಾಗಿ, ಚೀನಾದ ಕೈಗೊಂಬೆಯಾಗಿ ಕುಣಿಯೋದಕ್ಕೆ ತಯಾರಾಗಿದೆ, ಕುಣಿತಾ ಇದೆ ಆಲ್ರೆಡಿ. ಹಿಂದೂಗಳನ್ನ ಟಾರ್ಗೆಟ್ ಮಾಡಿಕೊಂಡು ಗಡಿಯಲ್ಲಿ ಕುಕೃತ್ಯ, ಒಳಗಡೆ ಅಲ್ಲಿನ ಅಲ್ಪಸಂಖ್ಯಾತರನ್ನ ಯಾವ ರೀತಿ ಹಿಂಡಿ ಹಿಪ್ಪೆ ಮಾಡ್ತಿದ್ದಾರೆ ಎಲ್ಲ ಗೊತ್ತು. ಇಷ್ಟಾದ ಮೇಲೆ bangladeshವನ್ನು ಸುಮ್ಮನೆ ಬಿಡಕ್ಕಾಗತ್ತಾ? ಅಕ್ರಮ ವಲಸಿಗರನ್ನ ಎತ್ತೆತ್ತು ಬಿಸಾಕೋದು ಒಂದ್ ಕಡೆ, ಅವರ ಎಲ್ಲ ಗುಡಿಸಲುಗಳನ್ನ ನೆಲಸಮ ಮಾಡಿ JCB ಎತ್ತು ಬಿಸಾಡ್ತಾ ಇದೆ. ಇಲ್ಲಿ ಬಂದು ಕುಕೃತ್ಯ ಮಾಡೋದಕ್ಕೆ ನಮ್ಮ ಭೂಮಿಯನ್ನ ಅತಿಕ್ರಮಿಸ್ಕೊಂಡವ್ರನ್ನ ಕಳಿಸ್ಲಾಗ್ತಿದೆ, ಅದು ಒಂದು ಕಡೆ. ಆದ್ರೆ ಈಗ ಅಲ್ಲಿರೋರು ನಲುಗಿ ಹೋಗುವಂತಹ ಸ್ಟೆಪ್ ಅನ್ನ ಭಾರತ ತಗೊಳ್ತಾ ಇರೋದು. ಇದೊಂದು ಬ್ಯಾರೇಜ್ ಇದೆ ಇಲ್ಲಿ, ಫರಾಕ ಅಂತ ಆ ಒಂದು ಕಂಟ್ರೋಲ್ ಪಾಯಿಂಟ್ ಹೆಸರು. ಕೋಲ್ಕತ್ತಾದ ಪೋರ್ಟ್ ಅಲ್ಲಿ ಮಣ್ಣು ಸೇರ್ಕೊಂಡು ತುಂಬಾ ಸಮಸ್ಯೆ ಆಗ್ತಿತ್ತು, ದೊಡ್ಡ ದೊಡ್ಡ ಹಡಗುಗಳೆಲ್ಲ ಬಂದು ನಿಲ್ಲೋದಕ್ಕೆ ಎಲ್ಲ ಸಮಸ್ಯೆ ಆಗ್ತಿತ್ತು. ಸೊ ಈ ಒಂದು ಬ್ಯಾರೇಜ್ ಕಟ್ಟೋ ಮೂಲಕ ದೊಡ್ಡ ಪ್ರಮಾಣದಲ್ಲಿ ಬೇಕಾದಾಗ ಒಂದೇ ಸಲ ನೀರು ಹರಿಸ್ಬಿಟ್ರೆ ತೊಳ್ಕೊಂಡು ಹೋಗುತ್ತಲ್ಲ, ಆ ಸಮಸ್ಯೆ ನಿವಾರಿಸೋದಕ್ಕೆ ಅಂತ ಕಟ್ಟಿದ್ದು. ಆದ್ರೆ bangladesh 1996 ಅಲ್ಲಿ ಕೈ ಕಾಲು ಹಿಡಿದು ಈ ಒಪ್ಪಂದ ಮಾಡ್ಕೊಳ್ಳುತ್ತೆ. ಅವತ್ತಿನ ನಾಯಕತ್ವ ಇದರ ಪರಿಣಾಮ ನಮ್ಮ ದೇಶದ ಮೇಲೆ ಏನಾಗಬಹುದು ಅಂತ ಯೋಚನೆನೂ ಮಾಡದೆ ಮತ್ತೊಂದು ಪ್ರಮಾದಕ್ಕೆ ಸಾಕ್ಷಿಯಾಗುತ್ತೆ. 1996 ಅಲ್ಲಿ ಗಂಗಾ ನದಿ ನೀರಿನ ಒಪ್ಪಂದ ಆಗುತ್ತೆ. ಅದರಿಂದಾಗಿ ಎಷ್ಟು ದೊಡ್ಡ ಸಮಸ್ಯೆ ಆಗುತ್ತೆ ಅಂದ್ರೆ, ನಮ್ಮ ಕೋಲ್ಕತ್ತಾದ ಪೋರ್ಟ್ ಅಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳು, ಎರೋಷನ್ನು, ಹೆವಿ ಅಲ್ಲಿ ಮಣ್ಣು ಕೂರೋದು, ಹಡಗುಗಳು ಬಂದು ನಿಲ್ಲೋದಕ್ಕಾಗದೆ ಅದರ ಎಫಿಷಿಯನ್ಸಿನೇ ಕಡಿಮೆ ಆಗೋಯ್ತು, ನ್ಯಾವಿಗೇಷನ್ ಎಫಿಷಿಯನ್ಸಿಯನ್ನೇ ಕಳ್ಕೊಂಡಿದೆ ಆ ಪೋರ್ಟು. ನಮ್ಮ ದೇಶದೊಳಗಡೆ ಈ ಒಪ್ಪಂದದಿಂದ ಇಷ್ಟು ದೊಡ್ಡ ಸಮಸ್ಯೆ ಆಗಿದೆ. ಮತ್ತೊಂದು ಕಡೆ ಈ NTPC plant, ಅದಕ್ಕೂ ವಾಟರ್ ಕ್ರೈಸಿಸ್ ಇದೆ, ಅದಕ್ಕೆ ವಾಟರ್ ಕಡಿಮೆ ಕೊರತೆ ಆಗಿದೆ. ನಮ್ಮ ನೀರನ್ನ ಮತ್ತೊಬ್ರು ಕೊಟ್ಟು ನಮಗೆ ಸಮಸ್ಯೆ ಮಾಡ್ಕೊಳ್ಳೋದು ಅಂದ್ರೆ ಇದೆ, ಮತ್ತಿನ್ನೇನು ಅಲ್ಲ. 1996 ಅಲ್ಲಿ ಆದಂಥ ಈ ಒಪ್ಪಂದ ಬಾಂಗ್ಲಾಗ ನೀರು ಕೊಡೋದು. ಸರಿ, ಈಗ ಅದನ್ನು ಏನ್ ಮಾಡುತ್ತೆ ಭಾರತ? ಮತ್ತೆ ನಿಮಗೆ ನೀರು ಕೊಡೋಕ್ಕಾಗಲ್ಲ, ನಮಗೆ ಇಷ್ಟೆಲ್ಲ ರಿಕ್ವೈರ್ಮೆಂಟ್ಸ್ ಇರುವಾಗ ಅಂತ ಕತ್ತರಿ ಹಾಕಿ ಬಾಂಗ್ಲಾವನ್ನ ಶೇಕ್ ಮಾಡೋದಕ್ಕೆ ಈಗ ಸ್ಟೆಪ್ ತಗೊಳ್ತಿದೆ. ಜೈಶಂಕರ್ ಅವರು ಈ ನಿಟ್ಟಿನಲ್ಲಿ ಒಂದು ಮಾತು ಹೇಳಿದ್ದಾರೆ, ಯಾರು ನಮ್ಮ ಜೊತೆ ವರ್ಕ್ ಮಾಡಲ್ವಲ್ಲ, ಯಾರು ನಮ್ಮ ಜೊತೆಗೆ ಹೆಜ್ಜೆ ಇಡೋದಕ್ಕೆ ಇಷ್ಟಪಡಲ್ವಲ್ಲ, ಅವರು ಬೆಲೆ ತೆರ್ತಾರೆ. ಅಂತಿಂಥ ಬೆಲೆ ಅಲ್ಲ, ಬಹಳ ದೊಡ್ಡ ಬೆಲೆ ತೆರಬೇಕಾಗತ್ತೆ. ಕೆಲವ್ರಿಗೆ ಬೇಗ ಅರ್ಥ ಆಗುತ್ತೆ, ಕೆಲವ್ರಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಆದ್ರೆ pakistan ಮಾತ್ರ ಎಕ್ಸೆಪ್ಷನ್, ಅದು ಅವ್ರಿಗೆ ಯಾವತ್ತೂ ಅರ್ಥ ಆಗಲ್ಲ, ಅವ್ರಿಗೆ ಬೇರೆದೇ ಭಾಷೆಯಲ್ಲಿ ಹೇಳಬೇಕಾಗತ್ತೆ ಅನ್ನುವ ಮೂಲಕ ಬಾಂಗ್ಲಾ ವಿರುದ್ಧದ ನಮ್ಮ ಹೆಜ್ಜೆಯ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಮತ್ತು ಅಫಿಷಿಯಲ್ಸ್ ಇದನ್ನ ಕನ್ಫರ್ಮ್ ಕೂಡ ಮಾಡಿದ್ದಾರೆ, ಬಾಂಗ್ಲಾಗೆ ನಮ್ಮ ಮುಂದಿನ ನಡೆ ಏನು ಅಂತ. ಸೊ ಬಾಂಗ್ಲಾ ಮತ್ತು pakistanಕ್ಕೆ ವಾಟರ್ ಬಾಂಬ್ ಹಾಕಿದ ಭಾರತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.